Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಬಳ್ಳಾರಿ ಜಿಲ್ಲಾ ಸಂಡೂರು ಪಟ್ಟಣದ ಜೆಎಂಎಫ್ ನ್ಯಾಯಾಲಯದ ಸಭಾಂಗಣದಲ್ಲಿ ಮಂಗಳವಾರ ನಡೆದ ನೂತನ ಇ ಸೇವಾ ಕೇಂದ್ರದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಬಳ್ಳಾರಿ ಜಿಲ್ಲಾ ಸತ್ರ ನ್ಯಾಯಾಲಯದ ನ್ಯಾಯಾಧೀಶೆ ಕೆಜಿ ಶಾಂತಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಸಂಡೂರಿನ ಜೆಎಂಎಫ್ ನ್ಯಾಯಾಲಯದ ನ್ಯಾಯಾಧೀಶ ಎಂಡಿ ಶಾಯಿಜ್ ಚೌತಾಯಿ, ವಕೀಲರ ಸಂಘದ ಅಧ್ಯಕ್ಷ ಅರಳಿ ಮಲ್ಲಪ್ಪ, ಉಪಾಧ್ಯಕ್ಷ ದಾದಾಪೀರ ಮುಂತಾದವರು ಭಾಗಿಯಾಗಿದ್ದರು.
ಮೊಟ್ಟ ಮೊದಲನೆಯದಾಗಿ ನಾನು ನಿಮಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾರಣ ಇಷ್ಟೇ, ಕರ್ನಾಟಕದಲ್ಲಿ ಸೆಂಟ್ರಲ್ ಪ್ರಾಜೆಕ್ಟ್ ಟೀಮ್, ಈ ಪ್ರಾಜೆಕ್ಟ್ ಟೀಮ್ನಲ್ಲಿ ಪೈಲಟ್ ಪ್ರಾಜೆಕ್ಟ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಸೇವಾ ಕೇಂದ್ರ ಆರಂಭ ಆಗಿದ್ದು ಸಂಡೂರು ಮತ್ತು ಹಗರಿಬೊಮ್ಮನಹಳ್ಳಿ. ಅದಕ್ಕಾಗಿ ನಾನು ಎಲ್ಲರಿಗೂ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಆಮೇಲೆ ನನಗೆ ನಿಮ್ಮ ಸಂಭ್ರಮವನ್ನು ನೋಡಿದಾಗ ನಾನು ನಿಮಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಮ ಸಂಭ್ರಮಕ್ಕೆ ನಾನು ಆಭಾರಿಯಾಗಿದ್ದೇನೆ. ಯಾಕಂದರೆ ನಾನು ಈ ಸೇವಾ ಕೇಂದ್ರ ಮಾಡೋದು ಅಥವಾ ಬಂದು ಹೋಗೋದು ನನ್ನ ಕರ್ತವ್ಯ, ನನ್ನ ಕರ್ತವ್ಯದ ಒಂದು ಭಾಗ ಅಷ್ಟೇ. ಆದರೆ ಅದನ್ನು ನನ್ನ ಕರ್ತವ್ಯದ ಭಾಗ ಅನ್ನೋದರ ಜೊತೆಗೆ ನಿಮ್ಮ ಕುಟುಂಬದಲ್ಲಿ ನಾನು ಒಬ್ಬಳು ಸದಸ್ಯ ಎನ್ನುವ ರೀತಿಯಲ್ಲಿ ನೀವು ನನ್ನನ್ನು ನೋಡಿಕೊಂಡು ಈ ಥರ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀರಿ. ತುಂಬ ಸಂತೋಷ ಆಗ್ತಾ ಇದೆ. ಈ ಸೇವಾ ಕೇಂದ್ರ ಯಾಕೆ ಬೇಕು ಅಂತ ನಿಮಗೆ ಅನ್ನಿಸ್ಬೋದು. ಯಂಗ್ಸ್ಟರ್ಸಿಗೆ ಆಗಲೇ ಗೊತ್ತಾಗಿರುತ್ತೆ. ನಾವು ಈಗ ನೋಡಿ, ಇನ್ನು ಹಗರಿಬೊಮ್ಮನಹಳ್ಳಿಗೆ ಹೋಗಬೇಕಿತ್ತು. ಹಗರಿಬೊಮ್ಮನಹಳ್ಳಿಗೆ ನಾನು ಅಲ್ಲಿಂದ ಟ್ರಾವೆಲ್ ಮಾಡಿ ಹೋಗಬೇಕಾದ್ರೆ ಎಷ್ಟೊಂದು ಟೈಮ್ ಬೇಕಿತ್ತು ಅಲ್ವಾ? ಅದೇ ರೀತಿ ನೀವುಗಳಷ್ಟೇ ಇನ್ನೊಂದು ಪ್ಲೇಸಿಗೆ ಏನೋ ಕಾರಣಾಂತರದಿಂದ ವಕೀಲಿಕೆ ಮಾಡಲಿಕ್ಕೆ ಹೋಗಬೇಕಾದ್ರೆ ನಿಮಗೆ ಟೈಮ್ ಅಭಾವ ಇರುತ್ತೆ. ಕೇಸಸ್ ಫೈಲಿಂಗ್ ಮಾಡಬೇಕಾದ್ರೆ ಸಮಯದ ಅಭಾವ ಇರುತ್ತೆ, ವರ್ಕ್ ಪ್ರೆಷರ್ ಇರುತ್ತೆ. ಸೊ ನಿಮಗೆ ಕೂತಲ್ಲೇ ನಮ್ಮ ಈ ಸೇವಾ ಕೇಂದ್ರದಿಂದ ಇ ಫೈಲಿಂಗ್ ಮಾಡ್ಬೋದು. ಜಜ್ಮೆಂಟ್ ಆಗಿದೆಯಾ, ಆರ್ಡರ್ಸ್ ಆಗಿದೆಯಾ ಅಂತ ಸರ್ಟಿಫೈಡ್ ಕಾಪೀಸ್ ತಗೊಳ್ಳೋಕೆ ನೀವು ಅಲ್ಲಿವರೆಗೂ ಹೋಗಬೇಕಾಗಿಲ್ಲ. ಇಲ್ಲೇ ಸರ್ಟಿಫೈಡ್.
ಕಾಪಿ ತಗೊಳ್ಬೋದು, ಇ ಪೇಮೆಂಟ್ ಮಾಡ್ಬೋದು. ಆಮೇಲೆ ನಿಮ್ಮ ವಕೀಲರು ಅಥವಾ ಯಾರಾದರೂ ಲೀಗಲ್ ಏಡ್ ಬೇಕು ಅಂತ ಹೇಳಿದರೆ ಅವರು ಲೀಗಲ್ ಏಡನ್ನು ಈ ಸೇವಾ ಕೇಂದ್ರದ ಮುಖಾಂತರನೇ ಪಡ್ಕೊಳ್ಬೋದು. ಆಮೇಲೆ ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಎಲ್ಲಾದರೂ ನೀವು ಅಪೀಲ್ ಫೈಲ್ ಮಾಡಬೇಕು ಅಂತಂದರೆ ಈ ಸೇವಾ ಕೇಂದ್ರದ ಮೂಲಕನೇ ನಾವು ಮಾಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಭಾಳ ಸಂತೋಷದ ವಿಷಯ. ಯಾಕಂದರೆ ಮೇಡಮ್ ಅವರು ಈ ಸೇವಾ ಕೇಂದ್ರ ಉದ್ಘಾಟನೆ ಮಾಡಲಿಕ್ಕೆ ಬಂದಿದ್ದು ನಮ್ಮ ಸಂಘದ ಒಂದು ಭಾಳ ಸಂಭ್ರಮ ಆಚರಣೆ ಮಾಡ್ತಿದ್ದೇವೆ ಅಂತ ನನ್ನ ಅನಿಸಿಕೆ. ಮತ್ತು ಈ ಇ ಸೇವಾ ಕೇಂದ್ರದಿಂದ ನಮ್ಮ ವಕೀಲರಿಗೆ ಆಗ್ತಕ್ಕಂಥ ಲಾಭಗಳು ಭಾಳ ಹೆಚ್ಚಿಗೆ ಇವೆ. ನಾವು ಜಾಸ್ತಿ ಮನೆಯಲ್ಲೇ ಕೂತ್ಕೊಂಡು ಆಪ್ರೇಟ್ ಮಾಡಿ ನಾವು ಇ ಫೈಲಿಂಗ್ ಮಾಡ್ಬೋದು. ಅದು ಕಲ್ತ್ರೆ ಮಾತ್ರ. ನಮಗೆ ಇ ಫೈಲಿಂಗ್ ಬಗ್ಗೆ ಈ ಜಿಲ್ಲಾ ನ್ಯಾಯಾಲಯದಿಂದ ನಮಗೆ ಬಂದು ಈ ಮೊದಲು ಒಂದು ದಿನದ ಟ್ರೈನಿಂಗ್ ಕೊಟ್ಟೋಗಿದ್ದಾರೆ. ಮತ್ತು ಅಷ್ಟರೊಳಗೆ ನಮ್ಮ ವಕೀಲರು ಇಲ್ಲಿ ನಮ್ಮಲ್ಲಿರ್ತಕ್ಕಂಥ ಒಂದು ಕಾಲು ಭಾಗ ವಕೀಲರು ಈಗಾಗಲೇ ಇ ಫೈಲಿಂಗ್ ವ್ಯವಸ್ಥೆ ಒಳಗೆ ಅಳವಡಿಸ್ಕೊಳ್ಳಿಕ್ಕೆ ಎಲ್ಲರೂ ರೆಡಿ ಇದ್ದಾರೆ. ಇನ್ನೂ ಕಲೀಲಾರ್ದಂಥ ಎಲ್ಲ ವಕೀಲರು ಕೂಡ ಅದನ್ನು ಕಲಿತು ಅದರೊಳಗೆ ನಾವು ಅದನ್ನು ಅನುಸರಿಸಿ ನಡಿತೇವೆ ಅಂತ ಹೇಳಿ ಮಾನ್ಯ ನ್ಯಾಯಾಧೀಶರಿಗೆ ನಾನು ಕೇಳ್ಕೊಳ್ತಾ, ಮತ್ತು ಅದೇ ರೀತಿ ನಮಗೆ ಭಾಳ ಮೇಡಮ್ಗೆ ಭಾಳ ರಿಕ್ವೆಸ್ಟ್ ರಿಕ್ವೆಸ್ಟ್ ಅಂತ ಕೇಳ್ಕೊಂಡಿದ್ದೆ. ನಮಗೆ ಹಿರಿಯ ಶ್ರೇಣಿ ನಮ್ಗೆ 27ನೇ ತಾರೀಕಿಗೆ ನಮ್ಮ ವಿಜಯನಗರ ಜಿಲ್ಲಾ ನ್ಯಾಯ ಕೋರ್ಟ್ ಓಪನ್ ಆಗ್ತಾ ಇದೆ. ನಮಗೆ ಅದು ಕೋರ್ಟ್ ಓಪನ್ ಆದರೆ ನಮಗೆ ಕೂಡ್ಲಿಗಿಲಿಂದ ಬರ್ತಕ್ಕಂಥ ಸಾಹೇಬರು 2 ದಿವಸ ಶುಕ್ರವಾರ ಮತ್ತು ಶನಿವಾರ ಮಾತ್ರ ಬರ್ತಾರೆ. ಈಗ ಅವರು ವಿಜಯನಗರ ಜಿಲ್ಲೆ ಆದರೆ ಅವರು ಆ ಕಡೆ ಹೋಗ್ತಾರೆ. ನಮ್ಮ ತಾಲೂಕಿನೊಳಗೆ ನ್ಯಾಯಾಧೀಶರು ಬರ್ತಾರೋ ಇಲ್ಲೋ ಅಂತಂದೇಳಿ ಎಲ್ಲರಿಗೆ ಅನುಮಾನ ಇದೆ. ಮೇಡಮ್ ಅವರು ಈ ಅನುಮಾನಕ್ಕೆ ಇಲ್ಲಿ ಒಬ್ಬರ ನ್ಯಾಯಾಧೀಶರನ್ನ ನೇಮಕ ಮಾಡಿಕೊಡ್ಲಿಕ್ಕೆ ಅನುವು ಮಾಡಿಕೊಡ್ಬೇಕಂತೇಳಿ ನಾನು ಎಲ್ಲ ನಮ್ಮ ಸಂಘದ ಸದಸ್ಯರ ಪರವಾಗಿ ನಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಮೇಡಮ್. ಮತ್ತು ನಮ್ಮ ಹಿರಿಯ ಶ್ರೇಣಿ ನ್ಯಾಯಾಲಯ ಆದಷ್ಟು ಬೇಗ ಪರ್ಮನೆಂಟ್ ಕೋರ್ಟ್ ಆಗಲಿ ಅಂತೇಳಿ ಅದಕ್ಕೂ ಕೂಡ ತಮ್ಮ ಸಹಕಾರ ಇರಲಿ. ತಾವು ಆದಷ್ಟು ಬೇಗ ನಮಗೆ ರೆಗ್ಯುಲರ್ ಕೋರ್ಟ್ ಕೊಟ್ಟರೆ ನಮ್ಮ ಇಲ್ಲಿರ್ತಕ್ಕಂಥ ವಕೀಲರಿಗೆ ಮತ್ತು ಕಕ್ಷಿದಾರರಿಗೆ ಭಾಳ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ಭಾಳ ಅನುವು ಮಾಡಿಕೊಟ್ಟಂಗೆ ಆಗುತ್ತೆ ಮೇಡಮ್.